ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೆಂಗಿದ್ದೀರಿ? ನಾನು ಕೂಡ ಆರಾಮದೇನ್ರಿ. I hope ನೀವೆಲ್ಲರೂ ಕೂಡ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೇನೆ. ಇವತ್ತು ವೆಜ್ ಫ್ರೈಡ್ ರೈಸ್ ರೀ, ಯಾವುದೇ ರೀತಿಯಾದಂಥ ಸಾಸ್ಗಳನ್ನು ಬಳಸದೇನೆ ಮಾಡೇನ್ರಿ. ಟೇಸ್ಟ್ ಅಂತೂ ಭಾಳ ಅಂದ್ರೆ ಭಾಳ ಮಸ್ತ್ ಇರ್ತೈತ್ರಿ ಮತ್ತು ಭಾಳ ಸುಲಭವಾಗಿ ಮಾಡ್ಕೋಬೋದು ರೀ. ಮನೆಯಲ್ಲಿ ಇರುವಂಥ ಪದಾರ್ಥಗಳನ್ನು ಉಪಯೋಗಿಸಿನ ಮಾಡ್ಕೋಬೋದು. ಮಕ್ಕಳಿಗಂತೂ ಖಂಡಿತ ತುಂಬ ಅಂದ್ರೆ ತುಂಬಾ ಇಷ್ಟ ಆಗ್ತೈತ್ರಿ, ಅಷ್ಟು ಮಸ್ತ್ ಇರ್ತೈತ್ರಿ. ಬರ್ರಿ ಹೆಂಗೆ ಮಾಡೇನಂತ ನಿಮಗೆ ಕೂಡ ತೋರಿಸ್ಕೊಡ್ತೀನಿ ರೀ. ಇವಾಗ ನೋಡ್ರಿ, ನಾನು ಮಿಕ್ಸರ್ದು ಒಂದು ಪಾತ್ರೆ ತೊಗೊಂಡೀನಿ. ಅದಕ್ಕೆ ಒಂದು ಸಣ್ಣದ ಟೊಮೆಟೊ ಹಾಕ್ತಾಯಿದ್ದೀನಿ, ಹಾಗೆ ಎರಡು ಹಸಿ ಮೆಣಸಿನ್ಕಾಯಿ, ಸ್ವಲ್ಪ ಹಸಿ ಶುಂಠಿ, ಆಮೇಲೆ ಒಂದು ಎರಡು ರೀ ಬೆಳ್ಳುಳ್ಳಿ. ನಾನಿಲ್ಲಿ ಒಂದು ಪ್ಲೇಟ್ ಮಾಡ್ತಾಯಿದ್ದೀನಿ, ಹಾಗಾಗಿ ಕಡಿಮೆ ಪದಾರ್ಥಗಳನ್ನು ತೊಗೊಂಡೇನಿ. ನೀವು ಜಾಸ್ತಿ ಮಾಡಕತ್ತೀರಂದ್ರೆ ಜಾಸ್ತಿ ತೊಗೋರಿ. ಇಲ್ಲಿ ನೋಡ್ರಿ, ಒಂದು ಪ್ಲೇಟ್ ನಾನಿಲ್ಲಿ ರೈಸನ್ನು ತೊಗೊಂಡೇನಿ. ಇದು ಉದುರು ಉದುರಾಗಿರ್ಬೇಕ್ರಿ, ಸ್ವಲ್ಪ ತಣ್ಣಗಾನ ಇರಬೇಕು, ಹಾಗಾಗಿ ನಾನು ಆರಕ್ಕಿಟ್ಟೇನಿ ರೀ. ಇಲ್ಲಿ ನೋಡ್ರಿ, ಒಂದು ಈರುಳ್ಳಿ, ಕ್ಯಾಪ್ಸಿಕಮು, ಕ್ಯಾರೆಟು, ಫ್ಲವರು, ಕ್ಯಾಬೇಜು, ಹಾಗೆ ಕೊತ್ತಂಬರಿ ಮತ್ತು ಹಸಿ ಬಟಾಣಿನ ತೊಗೊಂಡೇನಿ ರೀ. ಹಾಗೆ ನೀವು ಬೀನ್ಸ್ ಕೂಡ ಬಳಸ್ಬೋದು. ನಿಮ್ಮ ಮನೆಯಲ್ಲಿರುವಂಥ ಯಾವೆಲ್ಲ ತರಕಾರಿಗಳ್ದವ್ರಲೆ ಅವೆಲ್ಲ ಸ್ವಲ್ಪ ಚೆನ್ನಾಗಿ ತೊಳೆದ್ಬಿಟ್ಟು ಈ ಥರ ನೀವು ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿ ಇಟ್ಕೋರಿ. ಆಮೇಲೆ ನಾನು ತವಾ ತೊಗೊಂಡೇನಿ ರೀ. ನೀವು ಕಬ್ಬಿಣದ ಕಡಾಯಿ ಇದ್ರೆ ಅದನ್ನು ಕೂಡ ಉಪಯೋಗಿಸ್ಬೋದು ರೀ. ಕಬ್ಬಿನ ಕಡಾಯಿದಾಗ ಟೇಸ್ಟ್ ಅಂತೂ ಭಾಳ ಮಸ್ತ್ ಆಗ್ತೈತಿ. ನಾನಿಲ್ಲಿ ನಮ್ಮ ರೊಟ್ಟಿ ಮಾಡಕ್ಕೆ ತವಾ ಬಳಸ್ತೀವ್ರಲ್ಲ, ಅದನ್ನು ತೊಗೊಂಡೇನಿ. ಇದ್ರೊಳಗಂತೂ ಏನು ಮಾಡ್ರ ಭೀ ಮಸ್ತ್ ಆಗ್ತೈತ್ರಿ. ಮನೆಯಲ್ಲಿ ಯಾವ ಪಾತ್ರೆ ಇರ್ತೈತ್ಲೆ ಅದ್ರೊಳಗನ ಮಾಡ್ಕೋಬೋದು ರೀ. ಇಲ್ಲಿ ಅಡುಗೆ ಎಣ್ಣೆ ಹಾಕೇನ್ರಿ. ಎಣ್ಣೆ ಚೆನ್ನಾಗಿ ಕಾದ ನಂತರ ಸ್ವಲ್ಪ ಜೀರಿಗೆ ಹಾಗೆ ಒಂದು ಈರುಳ್ಳಿ ಏನು ಕಟ್ ಮಾಡಿ ಇಟ್ಕೊಂಡಿಲ್ಲ ಅದನ್ನು ಹಾಕಾಕತ್ತೇನಿ. ಈರುಳ್ಳಿಯನ್ನು ಈ ಥರ ಸ್ವಲ್ಪ ಬಿಡಿ ಬಿಡಿಯಾಗಿ ಮಾಡ್ಕೋಬೇಕು. ಸ್ವಲ್ಪ ಫ್ರೈ ಆದ ನಂತರ ಕ್ಯಾಬೇಜನ್ನು ಏನು ಕಟ್ ಮಾಡಿ ಇಟ್ಕೊಂಡಿದ್ರಲ್ಲ ಅದನ್ನು ಹಾಕಾಕತ್ತೇನಿ. ಕ್ಯಾಬೇಜ ಸ್ವಲ್ಪ ಫ್ರೈ ಮಾಡೋಕೆ ಟೈಮ್ ತೊಗೋತೈತಿ, ಹಾಗಾಗಿ ಮೊದಲಿಗೆ ನಾನು ಸ್ವಲ್ಪ ಹಾಕೇನ್ರಿ ನಾನು. ಇದು ಸ್ವಲ್ಪ ಏನಾಗಬೇಕು, ಫ್ರೈ ಆಗ್ಬೇಕು ರೀ. ಫ್ರೈ ಆದ ನಂತರ ನಾವೇನು ಟೊಮೆಟೊದು ಏನು ಪೇಸ್ಟ್ ಮಾಡಿ ಇಟ್ಕೊಂಡಿದ್ದುರ್ಲ ಅದನ್ನ ಇಲ್ಲಿ ಎಲ್ಲವನ್ನ ಇದಕ್ಕೆ ಹಾಕಾಕತ್ತೀನಿ ರೀ. ನಾವಿಲ್ಲಿ ಸಾಸ್ ಯಾವುದೂ ಬಳಸಾನಿಲ್ಲ ರೀ. ಇದು ಟೊಮೆಟೊ ಏನು ಪೇಸ್ಟ್ ಇತ್ತಿರಲ್ಲ ಇದೇ ಹಾಕಿಬಿಟ್ರೆ ಸಾಕ್ರಿ, ಟೇಸ್ಟ್ ಅಂತೂ ಮಸ್ತ್ ಆಗ್ತೈತ್ರಿ. ಇವಾಗ ನೋಡ್ರಿ, ಅದು ಹಾಕಿಬಿಟ್ಟು ಪೂರ್ತಿ ನೋಡ್ರಿ ಬೆಳ್ಳುಳ್ಳಿ ಟೊಮೆಟೊದೆಲ್ಲ ಹಸಿ ವಾಸನೆ ಹೋಗೋ ತನಕ ಸ್ವಲ್ಪ ಏನು ಮಾಡಂದ್ರೆ ಚೆನ್ನಾಗಿ ಏನು ಮಾಡ್ಕೋಬೇಕು, ಇದನ್ನ ಫ್ರೈ ಮಾಡ್ಬೇಕ್ರಿ. ಆಮೇಲೆ ಏನು ಎಲ್ಲ ತರಕಾರಿ ಕಟ್ ಮಾಡಿ ಇಟ್ಕೊಂಡಿದ್ರಲ್ಲ ಅಷ್ಟು ಎಲ್ಲನ ಇದ್ರೊಳಗೆ ಹಾಕಾಕತ್ತೀನಿ ರೀ. ನೋಡ್ರಿ, ಎಲ್ಲ ತರಕಾರಿ ಹಾಕಿದ ನಂತರ ಚೆನ್ನಾಗಿದೆ ಫ್ರೈ ಆಗ್ಬೇಕ್ರಿ. ತರಕಾರಿ ಚೆನ್ನಾಗಿ ಫ್ರೈ ಮಾಡ್ಕೊಂಡ್ರೆ ಟೇಸ್ಟ ಮಸ್ತ್ ಇರ್ತೈತ್ರಿ. ಎಲ್ಲ ಪೂರ್ತಿ ನೋಡ್ರಿ ಹಸಿ ವಾಸನೆ ಹೋಗೋ ತನಕ ಫ್ರೈ ಮಾಡ್ಕೊರಿ. ಇದಕ್ಕೆ ಸ್ವಲ್ಪ ಏನು ಮಾಡತ್ತೀನಿ ನಾನಂದ್ರೆ ಉಪ್ಪನ್ನು ಹಾಕಾಕತ್ತೀನಿ ರೀ. ಈ ತರಕಾರಿಗೆ ಎಷ್ಟು ಬೇಕಲ್ಲ ಅಷ್ಟನ್ನು ಹಾಕ್ತಾ ಇದ್ದೀನಿ. ನಾವು ರೈಸ್ ಏನು ಮಾಡ್ಕೊಂಡಿರ್ತಾರಲ್ಲ ಅವಾಗ ಬೇರೆ ಉಪ್ಪು ಹಾಕಿರ್ತೇವೆ, ಹಾಗಾಗಿ ನೋಡ್ಕೊಂಡನ ಹಾಕಬೇಕು. ಕಡಿಮೆ ಅನಿಸ್ತಂದ್ರೆ ಬೇಕಾದ್ರೆ ನೀವು ಮತ್ತೊಂದು ಸ್ವಲ್ಪ ಹಾಕಿ ಮಿಕ್ಸ್ ಮಾಡ್ಕೋಬೋದು. ಇವಾಗ ಇದನ್ನು ಒಂದು ನಿಮಿಷ ಆಗುವಷ್ಟು ನೀವೇನು ಮಾಡಿರಿ, ಚೆನ್ನಾಗಿ ಇದನ್ನು ಫ್ರೈ ಮಾಡ್ಕೋರಿ. ನಿಮ್ಗೆ ಗೊತ್ತಾಗ್ತೈತಿ ಅಲ್ಲಿ ಎಲ್ಲ ತರಕಾರಿ ಚೆನ್ನಾಗಿ ಫ್ರೈ ಆದದ. ಅವಾಗ ಎಲ್ಲ ಫ್ರೈ ಆದ ನಂತರ ನಾವೇನ ಈಗ ಮಸಾಲೆಯನ್ನು ಹಾಕೊಂಡು ರೀ. ಇದಕ್ಕೆ ನಾನಿಲ್ಲಿ ಧನಿಯಾ ಪೌಡರ್ ತೊಗೊಂಡೇನಿ ರೀ, ಹಾಗೆ ಗರಂ ಮಸಾಲ ಒಂದು ಸ್ವಲ್ಪ ಮತ್ತು ಪೇಪರ್ ಪೌಡರ್ ರೀ.
ಮೆಣಸಿನ ಕಾಳು ಇರ್ತಾವ್ರಲ್ಲ ಅದ್ರ ಪೌಡರ್ ರೀ. ಇಲ್ಲಿ ಪೇಪರ್ ಪೌಡರ್ ಅಂತೀವ್ರಲ್ಲ ಅದ ಮೇನ್ ಇರ್ತೈತಿ ಇದಕ್ಕೆ. ಮತ್ತು ಸಾಸ್ ರೀ, ನಾವು ಟೊಮೆಟೊದು ಏನು ಪೇಸ್ಟ್ ಮಾಡಿ ಹಾಕಿದ್ರಲ್ಲ ಅವು ಎರಡು ಇದಕ್ಕೆ ಬೇಕೇ ಬೇಕ್ರಿ. ಅವೆರಡು ಇದ್ದಾಗನ ಟೇಸ್ಟ್ ಮಸ್ತ್ ಆಗ್ತೈತಿ. ಇಲ್ಲಿ ನಾವು ಏನು ರೈಸ್ ಮಾಡಿ ಇಟ್ಕೊಂಡಿದ್ರಲ್ಲ ಅದನ್ನ ಇಲ್ಲಿ ಹಾಕ್ತಾ ಇದ್ದೀನಿ. ನೀವು ಯಾವುದು ಬೆಳಗ್ಗೆ ಮಾಡಿದ ರೈಸ್ಲೇವು ಕೂಡ ಭೀ ಸಂಜೆಗೆ ಮಾಡ್ಕೋಬೋದು ರೀ, ನಡಿತೈತಿ. ಒಟ್ಟೇನ ರೈಸ ಪೂರ್ತಿ ತಣ್ಣಗಾಗ್ಬೇಕ್ರಿ. ಅದು ತಣ್ಣಗಾದ ಬಳಿಕ ಉದುರು ಉದುರಾಗಿರ್ತೈತಿ ರೀ. ನೀವು ಯಾವ ರೈಸ್ ಬಳಸ್ರೆ ಭೀ ನಡಿತೈತಿ, ಸ್ವಲ್ಪ ಏನ ರೈಸ ಉದುರಾಗಿರ್ಬೇಕ್ರಿ. ನೋಡ್ರಿ, ಎಲ್ಲ ಚಲೋ ತಂಗೆಲ್ಲ ಚೆನ್ನಾಗಿ ಮಿಕ್ಸ್ ಆದ ನಂತರ ಕೊನೆಯದಾಗಿ ಒಂದು ಸ್ವಲ್ಪ ಕೊತ್ತಂಬರಿ ಹಾಕೇನ್ರಿ. ನೀವು ಉಳ್ಳಾಗಡ್ಡಿ ಅಂತಿರಲ್ಲ, ಈರುಳ್ಳಿ ಪಲ್ಯ ಇರ್ತೈತಿಲ್ಲ, ಅದನ್ನು ಕೂಡ ನೀವು ಇಲ್ಲಿ ಕಟ್ ಮಾಡಿ ಹಾಕ್ಬೋದು ರೀ. ಅದು ಹಾಕ್ರೆ ಭೀ ಮಸ್ತ್ ಆಗ್ತೈತಿ ರೀ. ನೋಡ್ರಿ, ಕೊನೆಯದಾಗಿ ಈ ಥರ ಬಂದೈತಿ. ಟೇಸ್ಟ್ ಅಂತೂ ಧನಿಯಾ ಪೌಡರ್ ಹಾಕಿರ್ತೇವೆ ರೀ, ಟೇಸ್ಟ್ ಅಂತೂ ಭಾಳ ಅಂದ್ರೆ ಭಾಳ ಮಸ್ತ್ ಇರ್ತೈತಿ ರೀ. ಖಂಡಿತ ನೀವು ಟ್ರೈ ಮಾಡಿರಿ. ಇಷ್ಟ ಆಯ್ತಂದ್ರೆ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿರಿ. ಎಲ್ರಿಗೂ ಬಾಯ್.